ಥರ ಮಾಡ್ಬೇಕು ಅನ್ನೋದು ಗೊತ್ತಿಲ್ವಾ?
ಏನು ಸರ್ ಇದು ರೋಡು ಈ ಥರ?
ಟಾರ್ ರೋಡ್ ಆಗುತ್ತೆ, ಸಿ ಎನ್ ಟಿ ರೋಡ್ ಆಗುತ್ತೆ ಅಂತ
ಹಾಂ,
ಮೂರು ಮೂರು ನಾಲ್ಕು ದಿವಸ ಆಯ್ತು ಮಕ್ಕಳು ಶಾಲೆಗೆ ಹೋಗಿಲ್ಲ.
ಹೇಳ್ತಾರೆ. ಯಾವ ಯಾವ್ದು ರೋಡ್ ಆಗಿಲ್ಲ, ಇದು ಕಚಡ ರೋಡ್ ಆಗಿದೆ.
ಈ ತರ ರೋಡ್ ಆದ್ರೆ ಯಾವ ವೆಹಿಕಲ್ ಬರ್ತವೆ, ಯಾವ ವೆಹಿಕಲ್ ವೆಹಿಕಲ್ ಹೋಗ್ಬಿಟ್ಟು ಬರೋದು.
ಇದು ಜೇಡಿ ಮಣ್ಣು ಹಾಕ್ಬಿಟ್ಟು ಎಲ್ಲ ಇದು ಸ್ಕೂಲ್ ಹುಡುಗರು ಏನು ಓಡಾಡಕ್ ಆಗೋದಿಲ್ಲ, ಮನುಷ್ಯರು ಓಡಾಕ ಓಡಾಡಕ್ ಆಗ್ತಾ ಇದೆಯಾ ಇಲ್ಲಿ ನೋಡಿ. ಹಾ, ಓಟ್ ಕೇಳಕ್ ಬಂದ್ರೆ ಒಬ್ರಿಗೂ ಓಡ್ ಕಳ್ಸಲ್ಲ ಇಲ್ಲಿಂದ. ಓಟ್ ಕೇಳಕ್ ಬರ್ಲಿ, ಆಮೇಲೆ ಮಾತಾಡ್ತೀನಿ ಎಲ್ಲರೂ.
ಕಡೂರು ತಾಲೂಕು ಚಿಕ್ಕಮಗಳೂರು ಜಿಲ್ಲೆಯಿಂದ ಮತ್ತಿಘಟ್ಟ ಗ್ರಾಮ ಪಂಚಾಯಿತಿ. ಇಲ್ಲಿ ನೋಡಿ ಸರ್, ಒಬ್ಬರು ಬಂದರು, ಗಾಡಿ ಇಲ್ಲೇ ನಿಲ್ಲಿಸಿ ನಡ್ಕೊಂಡು ಹೋಗ್ತಿದ್ದಾರೆ ಒಯ್ಕೊಂಡು. ಈ ಥರ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಸರ್. ಹಳೇ ರೋಡೇ ಎಷ್ಟೋ ಚೆನ್ನಾಗಿದ್ದು ಚೆನ್ನಾಗಿತ್ತು ಸರ್. ಈಗ ಹೊಸ್ದಾಗಿ ಹಾಕಿದ್ದಾರೆ ಸರ್, ಜಲ್ಲಿ ಹಾಕಿ ಅದು ಎಂಥದ್ದು ಮಣ್ಣು ಹಾಕ್ಬಿಟ್ಟಿದ್ದಾರೆ. ಫುಲ್ ಅಂಟಂದರೆ ಅಂಟು ಮಣ್ಣು ಸರ್. ತಿರ್ಗಾಡೋದಿಲ್ಲಿ ಬೈಕು ಕಾರ್ಗಳು ತಿರ್ಗಾಡೋದಿಲ್ಲಿ ಸರ್. ಇಲ್ಲಿ ನಡ್ಕೊಂಡು ತಿರ್ಗಾಡೋದೇ ತುಂಬ ಕಷ್ಟ ಆಗ್ತಿದೆ. ಆ ಥರ ರೋಡು ಮಾಡಿದ್ದಾರೆ ಸರ್ ಇಲ್ಲಿ. ನಾವು ಮತ್ತಿಘಟ್ಟ ಗ್ರಾಮ ಪಂಚಾಯತಿಗೂ ತಿಳಿಸಿದ್ದೀವಿ, ಫೋನು ಮಾಡಿದ್ದೀವಿ ಅವ್ರಿಗೆ, ಸರ್ ಈ ಥರ ಮಾ ರೋಡ್ ಮಾಡಿದಾರಲ್ಲ ಯಾವ ಥರ ತಿರ್ಗಾಡಬೇಕು ಏನು ಅಂತ. ಆದರೂ ಏನು ರೆಸ್ಪಾನ್ಸ್ ಇಲ್ಲ ಸರ್. ಪಿ ಡಿ ಅವ್ರಿಗೆಲ್ಲ ತಿಳಿಸಿದ್ದೀವಿ, ಬಿಲ್ ಕಲೆಕ್ಟ್ರಿಗೆ ಎಲ್ಲ ಏನೂ ರೆಸ್ಪಾನ್ಸ್ ಇಲ್ಲ ಸರ್. ಎರಡು ತಿಂಗಳು ಮೇಲಾಯಿತು ತಿಳಿಸಿ ಅವರಿಗೆ. ಇದೇ ನಮಗೆ ಮೇನ್ ರೋಡು ಸರ್. ಇಲ್ಲಾಸೆ ತಿರ್ಗಾಡಬೇಕು, ಇಲ್ಲಾಸೆ ಮೇನ್ ರೋಡಿಗೂ ಹೋಗ್ಬೇಕು ನಾವು. ಈ ಥರ ಮಾಡಿಕ್ಕಿದ್ದಾರೆ ಸರ್. ಯಾರೂ ರೆಸ್ಪಾನ್ಸ್ ಮಾಡ್ತಿಲ್ಲ, ಏನೂ ಇಲ್ಲ. ಇದರಲ್ಲಿ ನಾವು ಹೇಗೆ ತಿರ್ಗಾಡೋದು ಸರ್? ಮಳೆ ಬಂದಾಗ ತುಂಬ ಹಿಂಸೆ ಆಗುತ್ತೆ. ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ ಸರ್ ಇಲ್ಲಿ ತಿರ್ಗಾಡಿ ತಿರ್ಗಾಡೋದಕ್ಕೆ. ಇಲ್ಲಿ ರೈತರುಗಳು ಎಲ್ಲ ತಿರ್ಗಾಡ್ತಾರೆ ಸರ್. ಇದೇ ನಮಗೆ ಮೇನ್ ರೋಡ್ ಇದ್ದಂಗೆ ಸರ್ ತಿರ್ಗಾಡೋದು. ಹಳ್ಳಿ ಜನಗಳು ಒಳಗಡೆ ಹೋಗೋರು ಎಲ್ಲ. ಇಲ್ಲಿ ಯಾರು ಬಂದರೂ ಅಲ್ಲಲ್ಲೇ ಬೈಕ್ ನಿಲ್ಲಿಸಿ ಹೋಗ್ತಿದ್ದಾರೆ ಸರ್. ತುಂಬ ಬೈಕೊಂಡು ಹೋಗ್ತಿದ್ದಾರೆ. ಆದರೂ ಯಾರೂ ತಲೆ ಕೆಡಿಸ್ಕೋತಿಲ್ಲ ಸರ್. ಹ್ಞೂ, ಒಂದು ಆಟೋ ಬರ್ತಿದೆ, ಅವ್ರಿಗೂ ಕೇಳೋಣ, ವಿಚಾರಿಸೋಣ ಏನು ಎಂತು ಅಂತ. ಒಬ್ಬರು ನಡ್ಕೊಂಡು ಬರ್ತಿದ್ದಾರೆ, ಅವ್ರಿಗೂ ಕೇಳೋಣ ಈ ರೋಡ್ ಬಗ್ಗೆ ಏನು ಯಾವ ಥರ ಅಂತ. ಇರಿ ನೋಡಿ ಸರ್, ಆಟೋ ಹೆಂಗೆ ಆಡ್ತಿದೆ, ಹಾವು ಆಡಂಗೆ ಆಡ್ತಿದೆ ಆಟೋ. ಹಾಂ, ವಿಡಿಯೋ ಮಾಡ್ತಿದ್ದೀವಿ. ರೋಡ್ ಚೆನ್ನಾಗಿ ಮಾಡಿದ್ದಾರೆ ಇದು.
ನೋಡು,
ರೋಡಲ್ಲಿ ತಿರ್ಗಾಡ್ಬೋದಾ ಇದರಲ್ಲಿ?
ಏ ಆಗಲ್ಲ ಕಣ, ಎಳ್ದಾಡಿ ಗಾಡಿ
ಹಾಂ, ಹೇಳಿ ಅಣ್ಣ, ಇದು ರೋಡೆಲ್ಲ ಬೈಕು ಗಾಡಿಗಳು ತಿರ್ಗಾಡ್ಬಾರ್ದಾ ಅಣ್ಣ?
ತಿರ್ಗಾಡಕ್ಕೆಲ್ಲ ಆತ್ ನೋಡು.
ಹಾಂ, ಏನಣ್ಣ ಇದು ಯಾರು ಮಾಡಿರೋದಣ್ಣ ಈ ಥರ? ಹಾಂ, ರೋಡ್ಗಳು ಗ್ರಾಮ ಪಂಚ ಗ್ರಾಮ ಪಂಚಾಯತ್ ತಿಳಿಸಿದ್ರ ಇದು?
ಯಾರು ಮಾಡ್ಯಾರ ಗೊತ್ತಿಲ್ಲ, ಲಕ್ಷ್ಮಣ್ ಮಾಡ್ಯಾನು.
ಇನ್ನ ಇಬ್ರು ಅದು ಮೈಕೈ ಎಲ್ಲ ಏಟ್ ಮಾಡ್ಕೊ ಬಂದವ್ರೆ ನೈಟ್ ಬಿದ್ದಿ. ಓಡಾಡ್ಲಿಕ್ಕಾರು ಆಗುತ್ತಾ? ಸ್ಕೂಲ್ ಮಕ್ಳು ಓಡಾಡ್ಲಿಕ್ಕೂ ಆಗಲ್ಲ ಇಲ್ಲಿ.
ಈ ಮನೆಯವರೆಲ್ಲ ಹೆಂಗಿರ್ಬೇಕು ಇಲ್ಲಿ ನೋಡಿ.
ದುಡ್ಡು ಕೊಡ್ತಾರೆ ಹಳ್ಳಿಗಳಿಗೆ ಮಾಡಿಸ್ತೀವಿ ಅಂತ.
ಇ- ಇಲ್ಲಿ ನೋಡಿ, ಯ- ಈ ಗುಂಡಿ ಎಲ್ಲ ತುಂಬಿದೆಯಲ್ಲ, ಇದು ಹೆಂಗಿರ್ಬೇಕು
ಮೆಂಬರ್ಗಳು ಸರಿ ಇಲ್ಲ.
ಹ್ಞೂ
ನೋಡಿ. ಮೋರಗಿರಿ ಎಲ್ಲ ತುಂಬಿದೆಯಲ್ಲ, ಕ್ಲೀನ್ ಮಾಡ್ಸಕ ಒಬ್ರವ್ರು ಏನಾರು ತಲೆಗೆ ಹಾಕೊಂತಾರ?
ಯಾವ ಪಂಚಾಯತಿಗೆ ಸೇರುತ್ತಕ್ಕ ಇವು?
ಮತಿಘಟ್ಟ ಪಂಚಾಯತಿ.
ಏನೂ ಇಲ್ಲ.
ಮತಿಘಟ್ಟ ಪಂಚಾಯತಿ.
ಹಾ,
ಮತ್ ಮತಿಘಟ್ಟ ಗ್ರಾಮ ಪಂಚಾಯತಿ ಫಸ್ಟ್ ಸಹಕರಿಸ್ಬೇಕು.
ಆನಂದಣ್ಣಗೆ ಹಾಕ್ರಿ ಎಲ್ಲ ವಿಡಿಯೋ ಮಾಡಿ.
ಇಲ್ಲಿ ಬರ್ದ ಹೋದ್ರೆ ಅದ ಯಾ- ಅದು ಏನಾಗುತ್ತೆ, ಓಟ್ ಕೇಳ ಬಂದಾಗ ಆಮೇಲೆ ಅದನ್ನ ತಿಳ್ಕೊಳ್ಳಿ. ಆಮೇಲೆ
ತಿರುಗಾಡ್ತಾವಕ್ಕ ಇಲ್ಲಿ ಬೈಕ್ಗಳು?
ತಿರ್ಗಾಡೋದೆಲ್ಲ ಏನು
ತಿರ್ಗಾಡಲ್ಲ, ಬೈಕ್ ತಿರ್ಗಾಡಲ್ಲ,
ಸದ್ಯಕ್ಕೆ ಒಂದ್ ವಾರದಿಂದ
ತಿರ್ಗಾಡೋದು ಇಲ್ಲ,
ಮನ್ಸು ತಿರ್ಗಾಡೋದೇ ಕಷ್ಟ.
ಮನುಷ್ಯರೇ ತಿರ್ಗಾಡೋದ್ ಕಷ್ಟ ಐತಿ.
ಹಾಂ
ಹಾ, ಬೈಕಿನಲ್ಲಿ ತಿರ್ಗಾಡ್ತಾವಿ.
ಹಾ, ಸ್ಕೂಲ್ ಮಕ್ಳಿಗೆ ಬಿಡಕ್ಕೂ ಆಗ್ತಾ ಇಲ್ಲ, ಎಲ್ಲ ರಜೆ ಮಾಡ್ಕೊಂಡ್ ಮನೆಯಲ್ಲಿದ್ದಾರೆ.
ಹಾಂ
ಏನು ಇಲ್ಲ ಕಣವು, ಅಂಟ್ಕೊಂಡು ಗಾಡಿಗಳು ರಾತ್ರಿ ಮಳೆ ಬಂದು ಅಲ್ಲೇ ನಿಲ್ಸಿ ಬಂದಾರೆ ಎಲ್ಲ. ಮೂರು ಮೂರು ಗಾಡಿ ಬೈಕೇ ತೆಗಿಯಂಗಿಲ್ವಲ್ಲ.
ಎಲ್ಲಿ ಹೊರಗೆ ಬೈಕ್ ತೆಗಿಯಂಗೆ ಇಲ್ಲ, ಬೈಕ್ ಹೋಗಂಗಿಲ್ಲ.
ಈಗ ಅಂಗಡಿಗೆ ಹೋಗ್ಬೇಕಲ್ಲ ಗೊಬ್ಬರ ತರಕ್ಕೆ.
ಗೊಬ್ಬರ ತರ್ಲಿಕ್ಕೆ ಹೋಗಕ್ಕೂ ಆಗೋದಿಲ್ಲ ಇಲ್ಲಿ.
ನೀರ್ ತರಕ ಆಗ್ತಾ ಇಲ್ಲ ಅಂದ್ರೆ
ಏನು ರೋಡ್ ಆಯ್ತು, ಏನು ಮಣ್ಣು ಮಣ್ಣು ಫಸ್ಟಿಗೆ ಏನು ಮಾಡೋಕೆ ವರ್ಷ ಫಸ್ಟಿಂದಲ ಚೆನ್ನಾಗಿತ್ತು ತಿರ್ಗಾಡಕ್ಕೆ.
ಕುಡಿಯೋ ನೀರು ಸಹ ತರಕ್ ಆಗ್ತಾ ಇಲ್ಲ ಹೋಗಿ.
ನಾನ್
ಎಷ್ಟು ವರ್ಷದಿಂದ ಇದು ರೋಡ್ ಕೆಲಸ ಮಾಡಿರೋದು?
ಇದು ಇಪ್ಪತ್ತೈ ಇಪ್ಪತ್ತರಲ್ಲಿ ಮಾಡಿದ್ದೇನೋ,
ಹಾಂ, ಇದು ಒಂದೇ ಸಲಿನ ರೋಡಿಗೆ ಬಂದಿರೋದು?
ಎರಡು
ಎರಡು ಮೂರು ಸಲ, ಎಷ್ಟು ಸಲ ಬಂದಿದೆ?
ಎರಡು ಮೂರು ಸರಿ ಆಗಿದೆ, ನಾಲ್ಕು ಸರಿ ಆಗಿದೆ.
ಮೂರ್ ನಾಲ್ಕು ಸರಿ ಬರೀ
ಒಂದು ಸಲಿನೂ ಸಿಮೆಂಟ್ ರೋಡ್ ಹಾಕಿಲ್ಲ ಇದಕ್ಕೆ.
ನಾಲ್ಕು ಐದು ಸತಿ ಆಗಿದೆ ಇದು.
ಒಂದು ಸರಿ ಮೆಟ್ಲಿಕ್ಕೆ ಮೆಟ್ಲಿಕ್ಕೆ ಮಾತ್ರ ಆಗಿದೆ, ಸಿ ಸಿ ರೋಡ್ ಆಗಿಲ್ಲ.
ಹಾಂ ಹಾಂ
ಸಿ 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 ರೋಡಿಗೆ ಎಲ್ಲಿ ಸಿ ಸಿ ರೋಡ್ ಮಾಡಿಸ್ತೀನಿ ಅಂತಾರೆ, ಬರೇ ಇದೇ ಮಾಡೋದು,
ಮೆಟ್ಲಿಂಗ್, ಬರೇ ಮೆಟ್ಲಿಂಗೆ, ಮೆಟ್ಲಿಂಗ್ ಮಾಡಿಸ್ಕೊಳೋದು, ಬಿಲ್ ಹಾಕ್ಸ್ಕೊಳೋದು.
ಹಾಂ
ಇನ್ನೇ ಮಾಡ್ತಾರೆ ಇಲ್ಲಿ.
ಹಾ, ಇದು ಜೇಡಿ ಮಣ್ಣು ಓಡಿಸೋದು, ಎಲ್ರಿಗೂ
ಜೇಡಿ
ಏನಮ್ಮ ಕುಮಾರಣ್ಣ
ಬೀಳ್ಸೋದು, ಕೈ ಕಾಲು
ಅದೇ.
ಗಾಡಿ ತೊಗೊಂಡೋದ್ರೆ ಹಾಲು ತೊಗೊಂಡೋಗಾಗತ್ತೆ ಇದರಲ್ಲಿ.
ಮುರ್ಸೋದು ಅಷ್ಟೇ.
ಹಾಂ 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 ಎಲ್ಲರೂ ಹೋಗೋಣ ಬನ್ನಿ.
ಎಲ್ಲಾಗುತ್ತಾ ಅಲ್ಲಿ ನಿಲ್ಸಿ ತಗೊಂಡ್ ಹೋಗೋದು, ಕೈಲಿ ಹಿಡ್ಕೊಂಡ್ ಹೋಗಿ
ಇಲ್ಲಾಂದ್ರೆ ಏನು ಅದು ತಿರ್ಗಾಡಂಗೈತಾ ಏನೋ ಮಾಡಂಗೈತಿ?
ಹೋಗ್ಬೇಕು ಮತ್ತೆ.
ಚಪ್ಪಲಿ ಕೂಡ ಕಿತ್ಕೊಂಡು ಕಿತ್ಕೊಂಡು ಹೋಗ್ತೇವೆ ಅಂತ ಮಣ್ಣು ಹಾಕ್ಸ್ಬಿಟ್ರಿ, ತಿರ್ಗಾಡಕ್ಕಾಗಲ್ಲ ರೋಡು. ಇನ್ನೊಂದು ಎರಡು ಮೂರು ತಿಂಗಳು ಐತೆ ನಮ್ಮ ಮಳೆಗಾಲ ಇದಲ್ವಾ, ಅಲ್ಲಿವರೆಗೆ ಇನ್ನೊಂಚೂರು ಅಚ್ಚುಕಟ್ಟು ಏನಾದ್ರು ಮಾಡಕ್ಕೆ ಹೇಳಿದರೆ.
ಹ್ಮ್ ಮಣ್ಣಲ್ಲಿ ತಗ್ಸಿ ಬೇರೆ ಮಣ್ಣಲ್ಲಿ ಹಾಕ್ಸಿದ್ರೆ ಆಗುತ್ತೆ.
ಹಾಂ, ಏ
ಹಾ ಹಾ ಹಯ್ಯ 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 ಚಲ್ಲ ಅಜ್ಜಗಾರಿ ಐತೆ,
ಇದಕ್ಕೆ ಎಂ ಸ್ಯಾಂಡ್ ಓಡಿಸ್ಬಿಟ್ಟಿದ್ರೆ ಒಂದ್ ಮೂರ್ ನಾಲ್ಕು ರೋಡ್ ಆಗೋದು ಅಲ್ಲಿಂದ ಇಲ್ಲಿಗೆ.
ಈ ಸಂತೋಷ
ಅಜ್ಜಗಾರಿ.
ಹೆಂಗೋ ಕೂಡೋದು.
ಬರ್ತೇನೆ, ಮುಂದೆ ಮುಂದೆ ಹೋಗ ಒಂದು ಹಿಡಿ ಸಂತೋಷ ಒಂದು ಬಿದ್ದ ಬಿದ್ದ ಅದು ಹಿಡಿ ಅದು ಹಿಡಿ
प्यार तो तांग छोड़, दोई तांग छोड़ लेना, दोई तांग छोड़,
ಶೇಕ್ ಮಾಡಲಿ ಕನ್ನಡದಲ್ಲಿ ಹೇಳಿ.
ಓಯ್ ದೋಯ್ ತಾಂಗ್ छोड़.
ಗಾಡಿ ಹೋಗುತ್ತಾ ಅಭಿ?
ಹಾಂ, ಹೋಗುತ್ತೆ ಹೋಗುತ್ತೆ, ಆರಾಮಾಗಿ ಹೋಗು.
ಹೋಗುತ್ತೆ. ಅದೇ ಅಲ್ಗಾಡ್ಕೊಂಡ್ ಬರ್ತಾವನಲ್ಲ, ಅದಕ್ಕೆ ಹೇಳ್ತಾ ಇರೋದು ಅವನು. ಚಟ್ರು ಕೆಮ್ಮಣ್ಣು ಓಡಿಸ್ಬೇಕು, ಈ ಜೇಡಿ ಮಣ್ಣಲ್ಲ ಓಡಿಸೋದು. ಹೋದ್ ಸಲಿನೇ ಉಗ್ದಿನಿ
ಹ್ಞೂ
ಕಂಪ್ಲೇಂಟ್ ಮಾಡಿ ಕೆಲಸ ಮಾಡೋದಕ್ಕೆ ಮಾಡಲಿಲ್ಲ ಅಂದ್ರೆ ಯಾರು ಕೇಳಲ್ಲ. ನೀವು ಅವತ್ತೇನಾದ್ರು ಹೇಳಿದ್ರು ಅಂತ ನಮಗೆ ಅವತ್ತು ಕೇಳ್ತಾರ.
ನಾ ಮನೆ ತಗೊಂಡ್ ಹೇಳಿ ಬಂದಿನಿ ಎರಡು ಮೂರು ಸರ್.
ಮನೆ ತಾವು ಹೇಳಿದ್ರಲ್ಲ, ಪಂಚಾಯತಿಲಿ ಹೋಗಿ ಹೇಳಿದ್ರೆ ಯಾವ ತಹಸೀಲ್ದಾರ್ಗಾದ್ರೂ ಕಂಪ್ಲೇಂಟ್ ಒಂದು ರೋಡ್
ನೋಡ, ಹುಡುಗ ಬೀಳ್ತಿದ್ದ ಈಗ. ನಡೀರಿ ಗ್ರಾಮ ಪಂಚಾಯತಿ.
ಹ್ಞೂ ಇದು ಸಮಸ್ಯೆ ಸರ್. ನಕ್ಕಿನಹಳ್ಳಿ ತಾಂಡ್ಯದಿಂದ ಗ್ರಾಮ ಪಂಚಾಯತಿ ಮತ್ತಿಘಟ್ಟಕ್ಕೆ ಬರುತ್ತೆ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಸರ್. ಇವತ್ತಿನವರೆಗೂ ಯಾರೂ ಇಲ್ಲಿ ತಲೆ ಕೆಡಿಸ್ಕೊಳ್ಳಲ್ಲ ಸರ್, ಏನೇ ಮಾಡಿದ್ರು.
ಲಕ್ಕಿನಹಳ್ಳಿ ತಾಂಡ್ಯಾಕರಂಕ,
ರೋಡ್ ತಿರ್ಗಾಡೋಕ್ಕಾಗಲ್ಲ, ಮಣ್ಣು ಅಂಟತ್ತೆ ಜಾಸ್ತಿ,
ಲಕ್ಕಿನಹಳ್ಳಿ ತಾಂಡ್ಯಾಕರಂಕ.
ಹಾಂ.
ಅಂಟದೆ ಅಂತ ಕಾಲು ಇಡೋಕ್ಕೆ ಆಗಲ್ಲ.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.